ಸಮೀಕ್ಷಾ ಸಮೀಕ್ಷಾ ತಮ್ಮ ಮನೆಯ ಸರಿಯಾದ ಒಂದು ಮಾಹಿತಿಯನ್ನು ಕೊಟ್ಟು ಈ ಸಮೀಕ್ಷೆಯನ್ನು ಯಶಸ್ವಿಯಾಗಬೇಕು. ಸಮೀಕ್ಷೆದಾರರಿಗೆ ಬಂದಾಗ, ಮನೆಯಲ್ಲಿ ಬಂದಾಗ ತಮ್ಮ ಮನೆಯಲ್ಲಿರುವ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಾಗೂ ಎಲೆಕ್ಷನ್ ಕಾರ್ಡ್ ಅನ್ನು ತಾವು ತಮ್ಮ ಬಳಿ ಇಟ್ಟುಕೊಂಡು ಸಮೀಕ್ಷೆದಾರರು ಕೇಳುವ ಸರಿಯಾದ ಪ್ರಶ್ನೆಗಳಿಗೆ ತಾವು ಉತ್ತರಿಸಬೇಕಾಗುತ್ತದೆ. ಪ್ರತಿಯೊಂದು ಸದಸ್ಯರಿಗೆ ನಲವತ್ತು ಪ್ರಶ್ನೆಗಳು ಹಾಗೂ ಕುಟುಂಬಕ್ಕೆ ಇಪ್ಪತ್ತು ಪ್ರಶ್ನೆಗಳಿರುತ್ತದೆ. ಒಟ್ಟಾರೆಯಾಗಿ ಅರವತ್ತು ಪ್ರಶ್ನೆಗಳಿದ್ದು ತಮ್ಮ ತಮ್ಮ ಮನೆಯ ಒಂದು ಸಮೀಕ್ಷೆಯನ್ನು ಯಶಸ್ವಿಯಾಗಬೇಕಾಗುತ್ತದೆ. ಈ ಒಂದು ಮಾಹಿತಿಯನ್ನು ತಾವು ಅರಿತುಕೊಂಡು ತಮ್ಮ ಅಕ್ಕಪಕ್ಕದ ಮನೆಯವರಿಗೂ ಹಾಗೂ ತಮ್ಮ ಗ್ರಾಮಗಳಿಗೆ ಎಲ್ಲ ಕಡೆ ಪ್ರಚಾರ ಆಗುವಂತೆ ತಾವು ಪರಿಗಣಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಧನ್ಯವಾದಗಳು. ನಮ್ಮ ಸಮೀಕ್ಷೆ ನಿಮ್ಮ ಜವಾಬ್ದಾರಿ. ಎಲ್ಲ ಒಟ್ಟಾಗಿ ಜೋರಾಗಿ ಹೇಳಿ ದಯವಿಟ್ಟು. ನಮ್ಮ ಸಮೀಕ್ಷೆ, ನಮ್ಮ ಸಮೀಕ್ಷೆ, ನಮ್ಮ ಸಮೀಕ್ಷೆ, ನಿಮ್ಮ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ. ಧನ್ಯವಾದಗಳು.
ಈ ಒಂದು ವಾಕಥಾನ್ ಕಾರ್ಯಕ್ರಮವನ್ನ ಜಿಲ್ಲಾ.